ಸ್ವಾಭಿಮಾನಿ ಶೇತಕರಿ ಸಂಘಟನೆಗೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ಏನೇ ಬರಲಿ, ಏನೇ ಬರಲಿ.
ಸ್ವಾಭಿಮಾನ ಶೇತಕರಿ ಸಂಘಕ್ಕೆ, ಸ್ವಾಭಿಮಾನ ಶೇತಕರಿ ಸಂಘಕ್ಕೆ. ಏನೇ ಬರ್ಲಿ, ಏನೇ ಬರ್ಲಿ. ಮಹಾರಾಷ್ಟ್ರ ರೈತರಿಗೆ ಮೋಸ ಮಾಡುತ್ತಿರುವ ಫ್ಯಾಕ್ಟರಿ ಮಾಲಕರಿಗೆ, ಮಹಾರಾಷ್ಟ್ರ ರೈತರಿಗೆ ಮೋಸ ಮಾಡುತ್ತಿರುವ ಫ್ಯಾಕ್ಟರಿ ಮಾಲಕರಿಗೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ. ಏನೇ ಬರ್ಲಿ. ಜೈ ಜವಾನ್. ರಾಜು ಶೆಟ್ಟಿ ಜಿ ಕೆ, ಶೆಟ್ಟಿನವ್ರ ಸಾಹೇಬ್ ಜಿ ಕೆ, ಶಶಿಕಾಂತ್ ನಾಯ್ಕ್ ಜಿ ಕೆ. ಜೈ ಜವಾನ್, ಜೈ ಜವಾನ್. ಏನೇ ಬರ್ಲಿ, ಬೇಕೇ ಬೇಕು.
कर्नाटकातील सगळ्या या शेतकरी नेत्यांचा, आमच्या ऊस आंदोलनाला पाठिंबा देणाऱ्या सर्व शेतकरी नेत्यांचा, कर्नाटकातील सर्व शेतकरी या सर्व शेतकरी नेत्यांचा.
ಸ್ವಾಭಿಮಾನಿ ಶೇತಕರಿ ಸಂಘಟನೆचा, ಸ್ವಾಭಿಮಾನಿ ಶೇತಕರಿ ಸಂಘಟನೆचा. एकच गती, एकच गती. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
तो डिस्कशन चले और बाद में बात करता हूँ।
ಹಾ, ಒಂದು ತಾಸ ನಿನ್ನ ಫ್ಯಾಕ್ಟ್ರಿಗೆ ಟೈಮ್ ಕೊಡ್ತೇವ. ಒಂದು ತಾಸ ಗಡುವು. ಒಂದು ತಾಸ ಆದ ನಂತರ ಪೂರ್ತಿ ಸಂಪೂರ್ಣ ನಿನ್ನ ಫ್ಯಾಕ್ಟ್ರಿಯನ್ನು ಬಂದ್ ಮಾಡ್ತೀವಿ. ಆತ್ಮೀಯ ಪೊಲೀಸ್ ಬಂದವರೇ, ನಮಗ ಬೆಳಗಿಂದ ನೀವು ಸಹಕಾರ ಕೊಟ್ಟಿರಿ. ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತೀನಿ, ಆ ಯಾವ ಮೂರು ಫ್ಯಾಕ್ಟ್ರಿ ಮಾಲಕರು ಕರೆಸ್ರಿ. ರೈತರ ಕಬ್ಬಿಗೆ ನಿಗದಿತ ಬೆಲೆಯನ್ನು ಘೋಷಣೆ ಮಾಡಬೇಕು. ಇವತ್ತು ಘೋಷಣೆ ಮಾಡ್ಬೇಕು. ಅದು 1 ಅವರ್ ಅವ್ರಿಗೆ ಗಡುವು. ಇಲ್ಲತ್ತಂದ್ರ ಅವಂದ ಎಲ್ಲ ಬಂದ್ ಮಾಡ್ತೀವಿ. ಒಳಗಡೆ ಯಾರ್ದಾರು ದಯಮಾಡಿ ಅವ್ರು ಎಲ್ಲಾರು ಹೊರಗೆ ಹೋದ್ರು. ನಾವು ಫ್ಯಾಕ್ಟ್ರಿ ಸಂಪೂರ್ಣ ಕೀಲಿ ಹಾಕೊಂಡು ಮನೆಗೆ ಹೋಗೋರು. ಕನಕಟಕ ಹೋಗಂಗಿಲ್ಲ.
ಎಲ್ಲಾರು ಕೊಡ್ತಾ ಇದಾರ. ಯಾವ್ದು ದಾಲ್ಮಿಯ ಶುಗರ್ಸ್ ಅವರು ರೇಟ್ ಫಿಕ್ಸ್ ಮಾಡ್ರು, ಯಾವ್ಯಾವ ಶುಗರ್ ಫ್ಯಾಕ್ಟ್ರಿ ಅವರ 3600 ಫಿಕ್ಸ್ ಮಾಡಿದವರು, ತಾವ 3400 ಅದಾರ. ಇನ್ನ ಇವತ್ತು ನಿನಗ ಗಡು ಒಂದು ತಾಸು ಅಷ್ಟರಲ್ಲೇ ಬಂದು ನೀನು ಏನ ನಮ್ಮ ಶೇತಕರ ಸಂಘದ ಸ್ವಾಭಿಮಾನ ಶೇತಕರ ಸಂಘದ ಅಧ್ಯಕ್ಷರವರ ಆ ರೇಟಕ್ಕೆ ನೀ ಬಂದು ಘೋಷಣೆ ಮಾಡ್ಬೇಕು.
आता मात्र त्यांना मी रस्त्याचं नुकसान भरपाई सोडणार नाही, काय बी होत. 10 लाख त्या गोष्टीचा खोटी बदनामी केलेली आहे. आणि ते सुद्धा तुमच्यासारख्या म्हणून साहेब खोटं बोलायला लागला.
ಇಲ್ಲಾಂದ್ರ ನಮ್ ಕರ್ನಾಟಕ ಕಬ್ಬು ಎಂದೂ ಬರೋದಿಲ್ಲ, ಮಹಾರಾಷ್ಟ್ರ ಕಬ್ಬು ಅಂತೂ ಕೊಟ್ಟ ಕೊಡಂಗಿಲ್ಲ ಅವರು. ನಮ್ ಕಬ್ಬು ಅಂತೂ ಬಂದ್ ಹಾಕ್ತಾರೆ, ನಿಮ್ ಕಬ್ಬು ಅಂತೂ ನಿಮಗ್ ಬರೋದೇ ಇಲ್ಲ.
एवढं पण सांगितलं मी पोरा बासनी घेऊन येतो कुठल्या बी देवा.
ಕರ್ನಾಟಕದ ಕಬ್ಬನ್ನ ಒಂದು ಗಣಿಕೆ ನಾವು ಕೊಡೋದು ನಿನಗ, ಮಹಾರಾಷ್ಟ್ರ ಕಬ್ಬನ್ನ ಅವ್ರು ಕೊಡೋಲ್ಲ, ಅವರು ತಯಾರದ ರೈತರ. ನೀನು ನಮ್ಮ ಹಿರಿಯರು ಹೇಳ್ದಂಗ ಆ ಏನು ನಿಗದಿತ ಬೆಲೆಗೆ ಒಪ್ಕೊಂಡು ನೀನ್ ಘೋಷಣೆ ಮಾಡ್ಬೇಕು. ಇಲ್ಲ ಅಂತಂದ್ರೆ ಕರ್ನಾಟಕದ ನನ್ನ ರೈತ ಹೋರಾಟಗಾರರು ಕೆಲವೇ ನಿಮಿಷಗಳಲ್ಲಿ ಆಗಮಿಸ್ತಾರ. ಮತ್ತೆ ಬಹಳ ಹೊತ್ತು ಟೈಮ್ ತಗೊಳಂಗಿಲ್ಲ. ಏನು ಹುಕ್ಕೇರಿಯಲ್ಲಿ ಸುಮಾರು 25,000 ಜನ ಕೂಡಿದಾಗ ಸನ್ಮಾನ್ಯ ರಾಜೀವ್ ಶೆಟ್ಟಿ ಸಾಹೇಬರು, ರಾಜೇಂದ್ರ ಗಡೇನವರು ಕೂಡ ಬಂದಿದ್ರು. ಅವತ್ತು ನಮ್ಮ ಏನು ಹುಕ್ಕೇರಿಯಲ್ಲಿ ನಮ್ಮ ಸಂಪೂರ್ಣ ಹೋರಾಟವನ್ನು ನೋಡಿದಾಗ ಅವತ್ತ ರಾತ್ರಿ 3300 ನಮ್ಮ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ.
2 गट नंबर 200
3300ಕ್ಕೆ ನಮ್ಮದು ಅಸಮಾಧಾನ ಇತ್ತು. ಆದ್ರೆ ರೈತರ ಕಬ್ಬಾಗ 3300 ರೂಪಾಯಿ ಹೆಚ್ಚಾಗೈತಿ, ಇನ್ನು 200 ರೂಪಾಯಿ ನಾವು ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಅವತ್ತು ನಾವು ತಾತ್ಕಾಲಿಕವಾಗಿ ಹೋರಾಟವನ್ನು ಹಿಂದೆ ತೆಗೆದಿದ್ದೇವೆ.
ಗೋಪಾಲ ಗೋಪಾಲ ಗೋಪಾಲ, ಸರ್ಕಾರ ಕಡೆಯಿಂದ ಒಂದು 100 ಈ ಚಳವಳಿನ ಇದನ್ನ ನಮ್ದು ಅದು ಚಳಿಗಾಲದ ಅಧಿವೇಶನ 1000 ರೂಪಾಯಿ ತಗೊಳ್ಳೋರು ದೇವ್ರು ಒಂದು ಟೈನಿಗೇನ ಸರ್ಕಾರದಿಂದ.
ಈ ಬರುವ ಡಿಸೆಂಬರ್ 8ನೇ ತಾರೀಕು ನಮ್ಮ ಸುವರ್ಣಸೌಧದಲ್ಲಿ ಚಳಿಗಾಲ ಅಧಿವೇಶನ ಬೆಳಗಾಂದಲ್ಲಿ ಇಡೀ ರಾಜ್ಯದ ಸಚಿವರು, MLAಗಳು ಎಲ್ಲರೂ ಬರ್ತಾರೆ. ಅದೇ ದಿವಸ 12ನೇ ತಾರೀಕು ನಾವು ದೊಡ್ಡ ಪ್ರಮಾಣ ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರದವರು 1,000 ರೂಪಾಯಿ ಕೊಡಬೇಕು ಕಬ್ಬಿಗೆ, ನಮ್ಮ ರಾಜ್ಯ ಸರ್ಕಾರ ಕೊಡ್ಲೇಬೇಕು. ಕೊಡೋದಾದ್ರೆ ನೀವು ಬೆಳಗಾವಿ ಬರೀ ಅಂದ್ರೆ ಬರಬಾರ್ದು ಅಂತೇಳಿ ನಾವು ರೈತ ಸಂಘದಿಂದ ಒತ್ತಾಯವನ್ನು ಕೂಡ ಮಾಡಿದ್ದೀವಿ ಅವರಿಗೆ. ಒಬ್ಬ ರೈತ ಬೀದಿ ಮೇಲೆ ಕೂತ್ರು ಒಬ್ನು ವಿಚಾರ ಮಾಡ್ತಾ ಇಲ್ಲ. ಪಕ್ಕದ ನಮ್ಮ ಕರ್ನಾಟಕದಲ್ಲಿ ಎಲ್ಲಾ ಸಚಿವರು ಬಂದು ಹೋದ್ರು ಹೋರಾಟದಾಗ. ಇಲ್ಲಿ ಒಬ್ರು ಸಚಿವರಲ್ಲ, ಒಬ್ಬ ಫ್ಯಾಕ್ಟ್ರಿ ಮಾಲಕ ಬರ್ತಾ ಇಲ್ಲ. ಮಾಲಕ್ರ ನೀವೆಲ್ಲಿದೆಯೋ ಗೊತ್ತಿಲ್ಲ, ನಿನಗ ಒಂದು ತಾಸು ಗಡುವು, ಸಂಪೂರ್ಣ ನಿನ್ನ ಫ್ಯಾಕ್ಟ್ರಿ ಬಂದ್ ಮಾಡುವವರೆಗೂ ನಾವಂತೂ ಅಳ್ಳಾಡೋದೇ ಇಲ್ಲ. ರಾಜೀವ್ ಶೆಟ್ಟಿ ಸಾಹೇಬ್ರು ಹೇಳಿದಾರೆ, ಎಲ್ಲಿ ತನಕ ಘೋಷಣೆ ಮಾಡಂಗಿಲ್ಲ ಅಲ್ಲಿ ತನಕ ನಾವು ಕುರ್ಚಿ ಮೇಲೆ ಎದ್ದು ಹೋಗೋದಿಲ್ಲ ಅಂತ ಹೇಳಿದಾರೆ. ಅವ್ರ ಜೊತೆ ನಿಟ್ಟಿನಲ್ಲಿ ನಾವು ಕೂಡ ಇರ್ತೀವಿ.
ಇಲ್ಲ, ಬಾಗಲಕೋಟೆ ಸಮೀರವಾಡಿ ಶುಗರ್ ಫ್ಯಾಕ್ಟರಿ ಪರಿಸ್ಥಿತಿ ತಮ್ಮ ನಿನಗೂ ಬರ್ತೈತಿನ? ಬರ್ತೈತಿಲ್ಲ. ಮತ್ತ ಯಾಕೋ ಯಾರೋ ನಾ ಕನ್ನಡ ತಿಳಿಯೈತಿಲ್ರಿ ನಾ ಮಾತಾಡೋದು ಮಾತ್ರ. ಅದಕ್ಕಾಗಿ ಸಮೀರವಾಡಿ ಫ್ಯಾಕ್ಟರಿ ಬಂದಂತ ಪರಿಸ್ಥಿತಿ ನಿನಗೂ ಬರಬಾರ್ದು ಅಂತ ಹೇಳಿ ನಿನಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೇವೆ. MD, ನೀನು ಹೊರಗ್ ಬಾ, ಹೊರಗ್ ಬಂದು ಬಿಲ್ ಘೋಷಣೆ ಮಾಡು. ಮತ್ತ ನೀನೇನೋ ನೀ ಏನೋ ಗುಂಡಾಗಿರಿ ಮಾಡತ್ತಿ ಅಂತ ನಿನ್ನ ಕಟ್ಟಿ ಹಾಕ್ತ ಮತ್ ನಿಲ್ಗಿರ್ಗಡಕ್ ಕಟ್ಟಿ ಹಾಕಿ ಹೋಗ್ತಾನ ಮತ್ ನಾ ಬಿಡುದಿಲ್ಲ ನಿನ್ನ. ನಮ್ಮವರ ಆತ್ಮೀಯ ನನ್ನ ಗೆಳೆಯ ಇದೇ ಮಾತಾಡಿ ಬೆಳಗಾಂದಿಂದ ಬಂದಂತ ಅಧ್ಯಕ್ಷರು ಮಾಡ್ರು ರಾಜೇಂದ್ರ ಶೆಟ್ಟಿ ಅವರು, ಅವ್ರಿಗೇನೋ ದಮಕ ನೀವು ಕಾಟಾದಲ್ಲಿ ನೀನು ಬನಾವಟ್ ಮಾಡೋದು ಫಸ್ಟ್ ಬಿಡ. ನೀ ಅವ್ರಿಗೆ ಏನಾರು ಬಗ್ಲಿಲ್ಲ ಅಂದ್ರೆ ನಾನೇ ಬರ್ತೇನೆ ನಿನ್ನ ಕಾಟಾ ಚೆಕ್ ಮಾಡಕ್. ಮತ್ ನಿನ್ನ ಕಾಟಾದಲ್ಲಿ ಮೋಸ ಮಾಡೋದು ಬಿಡಬೇಕು. ಬಿಲ್ ಘೋಷಣೆ ಮಾಡು. ಅದೇನ ಕಾಟದಲ್ಲಿ ಮೋಸ ಆಗ್ತಾ ಇಲ್ಲ, ತೂಕದಲ್ಲಿ ಮೋಸ ಮಾಡೋದಿಲ್ಲ. ಮೋಸ ಏನಾರು ಮಾಡ್ರಿ MD ನಿನ್ನ ಕಟ್ಟಿ ಕಬ್ಬಿನ ಮಾಡ್ಲಿಲ್ಲ ಬಿಡ್ತೇವೆ. ಮತ್ತೆ ಇದು ಮಾತ್ರ ನಮ್ಮದು, ಯಾಕಂದ್ರೆ ಭಾಷೆ ಒರಟ, ನಾ ಏನ್ ಹಿಂದ ಮುಂದ ನೋಡಂಗಿಲ್ಲ, ನನ್ನ ಭಾಷೆ ಮಾತ್ರ ಒರಟಾಗಿ ಮಾತಾಡ್ತೀನಿ. ನೀನು ಆ ತೂಕದಲ್ಲಿ ಮೋಸ ಮಾಡೋದನ್ನು ಬಿಡಬೇಕು. ಯಾವುದೇ ನಮ್ಮ ರೈತ ಸಂಘದವ್ರು, ಶೇತಕರಿ ಸಂಘದವ್ರು ಬರ್ಲಿ, ಇವತ್ತು ನಮ್ಮ ರೈತ ಸಂಘದವ್ರು ಬರ್ಲಿ, ಪ್ರತಿಯೊಂದು ಕಾಟಾವನ್ನ ತೂಕ ಮಾಡಿದಾಗ ನೀನು ಅಲ್ಲಿ ಪರ್ಮಿಷನ್ ಕೊಡ್ಬೇಕು. ನೀನು 20 ಕಿಲೋ ಕಲ್ಲು ಎಟ್ಟದಾವಟ್ಟಲ್ಲ ಇಟ್ಟಾಗ ತೂಕ ಮಾಡ್ತೀವಿ ನಾವು. ಕಲ್ಲು ಮೋಸದಾವೋ ನೀ ಮೋಸದಿಯೋ ನೋಡ್ಬೇಕಲ್ಲ, ಹೆಂಗ್ರಿ ರೈತರ? ಹಾ, ನಾವು ಯಾಕಂತಂದ್ರ ಕಬ್ಬನ್ನು ಹೆಂಗ ನನ್ನ ತಾಯಿ ನನ್ನನ್ನು 9 ತಿಂಗಳು ಹೆತ್ತಿ ಬೆಳೆಸಿ ಹೆಂಗ ನನ್ನನ್ನು ದೊಡ್ಡವನ್ ಮಾಡಿದಳ, ಹಂಗ ನಾವು ಕಬ್ಬು 12 ತಿಂಗಳನ್ನ ಹಗಲೆನ್ನದೆ ಹಾವು ಚೋಳು ಕಡಿದ್ರು ಕೂಡ ನಾವು ನೀರು ಹಾಸಿ ಆ ಕಬ್ಬನ್ನು ಬೆಳೆಸಿದ್ದೇವೆ. ಆ ಕಬ್ಬ ನೀನು ಕಟಾವು ಮಾಡಕ್ ಕೊಟ್ಟಾಗ ಅದನ್ನು ನೀ ಮೋಸ ಮಾಡ್ತಿ ಅಂತ ನಿನ್ನಂತ ಮೂರ್ಖರು ಯಾರು ಇಲ್ಲ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಿನ್ನಂತ ಮೂರ್ಖ ಯಾವಲ್ಲ. ರೈತರಿಗೆ ಏನು ಮೋಸ ಮಾಡೋದು ಮೊದಲು ಬಿಡ್ಬೇಕು. ಮೋಸ ಮಾಡೋದು ಬಿಟ್ಟು ಇವತ್ತು ಬಿಲ್ ಘೋಷಣೆ ಮಾಡಬೇಕು. ಆತ್ಮೀಯ ಪೊಲೀಸ್ ಬಂದವರಲ್ಲಿ ವಿನಂತಿ, ಅವ್ರಿಗೊಂದು ತಾಸು ಗಡುವು ಕೊಟ್ಟಿದ್ದೇವೆ. ಅವ್ ಯಾರು ಫ್ಯಾಕ್ಟ್ರಿ MD ಅಲ್ಲಿ ನೋಡ್ರಿ, ಅವ್ ಬರಂಗಿಲ್ಲ ಅಂತಂದ್ರೆ ನೀವು ಪೂರ್ತಿ ನಾವ್ ಒಳಗ್ ಬರಂಗಿಲ್ಲ, ನೀವ ಎಲ್ಲ ಕೀಲಿ ಹಾಕೊಂಡ್ಬಂದ್ ನಮ್ ಕಡೆ ಕೀಲಿಕ ಕೊಟ್ಟವ್ರಿ. ನಾವ್ ಒಳಗ್ ಹೋಗ್ಬೇಡ, ನಾವೆಲ್ಲೇ ಕುಂತೇವ್, ನೀ ಕೀಲಿ ಹಾಕೊಂಡ್ ಬಂದ್ ಕೊಡ್ರಿ. ಇಲ್ಲ ನಾವ್ ಒಳಗ್ ಹೋಗ್ಕೊಂಡ್ರೆ ಸಮೀರ್ ವಾಡಿಕಿಂತ ಅಚ್ಚಿತ್ ಹೋಗ್ತೈತಿ ಮತ್ ನಿಮ್ಮದು ಪರಿಸ್ಥಿತಿ ಕೆಟ್ಟ ಹೈದರಾಬಾದ್ ಆಗ್ತೈತಿ ಮತ್ ನಿಮ್ಮದು.
ಅದಕ್ಕಾಗಿ ನಮ್ಮ ಇವತ್ತು ಏನು ಇವತ್ತು ಕರ್ನಾಟಕದಿಂದ ಕಬ್ಬು ಕೂಡ ಕೊಡಬಾರದು ಅಂತೇಳಿ ನಾವು ಪ್ರತಿ ಹಳ್ಳಿಯಲ್ಲಿ ಘೋಷಣೆ ಇದನ್ ಮಾಡ್ತಾ ಇದ್ದೇವೆ. ಒಂದು ಆಟೋಕ್ಕೊಂದು ಮೈಕ್ ಕಟ್ಟಿ ಮಹಾರಾಷ್ಟ್ರದಲ್ಲಿ ಕಬ್ಬು ಕೊಡಬಾರ್ರಿ, ಯಾಕಂತಂದ್ರೆ ಅಲ್ಲಿ ಆಂದೋಲನ ನಡೆದಿದೆ. ಆ ಆಂದೋಲನಕ್ಕೆ ನಾವು ಕೂಡ ಬೆಂಬಲ ಕೊಡ್ತಾ ಇದ್ದೇವೆ. ನಮ್ಮ ಕಬ್ಬನ್ನು ಕೂಡ ನೀವು ಅಲ್ಲಿ ಕೊಡಬೇಡ್ರಿ ಅಂತೇಳಿ ಕೂಡ ನಾವು ಹೇಳಿದೀವಿ. ಆ ಸಂದರ್ಭದಲ್ಲಿ ನಮ್ಮವ್ರು ಯಾರೋ ಕಬ್ಬು ಕಳಿಸ್ತಾ ಇಲ್ಲ. ಆದ್ರೆ ಏನಾಗೈತಪ್ಪ ಅಂತಂದ್ರೆ 300ರಿಂದ ಇಲ್ಲಿ 400 ರೂಪಾಯಿ ಸಿಗ್ತಾ ಇದೆ. ಒಂದ್ 100 ರೂಪಾಯಿಗಾಗಿ ನಮ್ಮ ರೈತ ಯಾರೋ ಆಸೆ ಪಟ್ಟು ಕಳಿಸ್ತಾ ಇರ್ಬೋದು. ಅದನ್ನು ಕೂಡ ನಾವು ಬಂದ್ ಮಾಡುವಂತ ಕೆಲಸ ಮಾಡಿದೀವಿ. ಈ ನಿಟ್ಟಿನಲ್ಲಿ ಇವತ್ತು ನೀವು ಯಾಕಂದ್ರೆ ಆಂದೋಲನ ನಡೆದೈತಿ, ನೀವು ಏನ್ ಬರ್ಲಿಲ್ಲ ಅಂತಂದ್ರೆ ಅದು ನಮ್ಮ ಕಂಟಿನ್ಯೂ ಇದು ದಿನನಿತ್ಯ ಈಗ ಇಲ್ಲೇ ರಾತ್ರಿ ಹಗಲು ಇಲ್ಲೇ ಇರೋದು, ನಾವು ಎಲ್ಲೇ ಹೋಗೋದಿಲ್ಲ. ನಾವಂತೂ ಎಲ್ಲೇ ಹೋಗೋದಿಲ್ಲ, ಇಲ್ಲೇ ಇರೋರು ನಾವು. ನಾವು ಹಾಸಿಗೆ ತಗೊಂಡ ಬಂದೆವು, ನಾವು ನಮ್ಮ ಊರು ಹುಕ್ಕೇರಿಂದ ನಾವು ಹಾಸಿಗೆ ತಟ್ಟ ನಮ್ ಗಾಡಿ ತಗೊಂಡ ಬಂದೆವು. ನಾವು ಇರ್ತೇವೆ. ಮತ್ತೆ ನಿಮ್ ಲೈಟ್ ಗೀಟ್ ತೆಗ್ಸ್ಯಾರ ಅಂತ ಹೇಳಿ ನಾವು ಗಾಡಿ ಲೈಟ್ ಸಗತ್ ಹಾಕೊಂಡು ಬಂದೆವು. ಇವತ್ತು ಕುಂದಾರನ ಇವತ್ತು ನೀವು ಘೋಷಣೆ ಮಾಡ್ಬೇಕು. ಘೋಷಣೆ ಮಾಡುವವರೆಗೂ ನಾವು ಇಲ್ಲಿ ಹೋಗೋದಿಲ್ಲ ಅಂತ ಹೇಳಿ ನನಗೆ ಮಾತನಾಡಕ ಕೊಟ್ಟಂತ ಎಲ್ಲಾ ಶೇತಗರ ಸಂಘದ ಎಲ್ಲಾ ಮುಖ್ಯಸ್ಥರಿಗೂ ನನ್ನ ಆತ್ಮೀಯರಿಗೆ ಎಲ್ಲರಿಗೂ ನಾನು ವಂದಿಸಿ ನನ್ನ ಎರಡು ಮಾತಿಗೆ ವಿರಾಮ ನೀಡ್ತೀನಿ. ಜೈ ಜವಾನ್.